ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ವಿಚಾರಗಳು ಚಾಲಕರುಗಳಿಗೆ ತಿಳಿಬೇಕು ಅಂದರೆ ತಾವೆಲ್ಲರೂ ಕೂಡ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮುಖಾಂತರವಾಗಿ ಚಾಲಕರ ಎಲ್ಲ ಆಗು ಹೋಗುಗಳನ್ನು ಈ ಒಂದು ಚಾನಲ್ನಲ್ಲೇ ತಿಳಿಸ್ತಾ ಹೋಗ್ತೀವಿ. ಹಾಗಾಗಿ ಪ್ರತಿಯೊಬ್ಬ ಚಾಲಕರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ಮೊನ್ನೆಯಿಂದಲೂ ಕೂಡ ಏನು ಮುಂಬೈನಲ್ಲಿ ರ್ಯಾಪಿಡೋ ಸಂಸ್ಥೆ ಮತ್ತು ಓಲಾ ಸಂಸ್ಥೆಯ ವಿರುದ್ಧವಾಗಿ ಕಾರ್ಯಾಚರಣೆಯನ್ನು ಆರಂಭ ಮಾಡಿರ್ತಕ್ಕಂತಹ ಆರ್ ಟಿ ಒ ಬಗ್ಗೆ ತಾವು ಸ್ಪಷ್ಟವಾಗಿ ಹೇಳ್ತಾ ಇದ್ರಿ. ನಾವು ಒಂದು ವಿಚಾರವನ್ನು ತಮಗೆ ಸ್ಪಷ್ಟಪಡಿಸೋದಕ್ಕೆ ಇಷ್ಟಪಡ್ತೀವಿ. ಏನು ಮಹಾರಾಷ್ಟ್ರ ಸರ್ಕಾರ ಎಲೆಕ್ಟ್ರಿಕ್ ವಾಹನಗಳಿಗೆ ಸಂಬಂಧಪಟ್ಟಂತೆ ಎಲೆಕ್ಟ್ರಿಕ್ ಮೋಟರ್ ವೆಹಿಕಲ್ಗೆ ಇದರಲ್ಲಿ ಪರ್ಮಿಷನ್ ಅನ್ನು ಕೊಟ್ಟಿದೆ. ಅದು ಎಲೆಕ್ಟ್ರಿಕ್ ವಾಹನಗಳಲ್ಲಿ ಮಾತ್ರ ಸಾರ್ವಜನಿಕ ಸೇವೆಯನ್ನು ಕೊಡೋದಕ್ಕೆ ಏನು ಈ ಹಿಂದೆ ಕರ್ನಾಟಕದಲ್ಲಿಯೂ ಕೂಡ ಬಿಜೆಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎಲೆಕ್ಟ್ರಿಕ್ ವಾಹನಗಳಿಗೆ ಸಪ್ರೇಟ್ ಆಗಿ ಏನು ಕಾನೂನುಗಳನ್ನ ತಗೊಂಡು ಬಂದಿತ್ತು, ಅದೇ ರೀತಿ ಈಗ ಅಲ್ಲಿ ತಗೊಂಡು ಬಂದಿದೆ. ಆದರೆ ಮುಂಬೈನಲ್ಲಿ ಇಂತಹ ಒಂದು ಕಾನೂನಿನ ಒಳಗಡೆ ಸೇರಿರ್ತಕ್ಕಂಥದ್ದು ಕೇವಲ ನೂರು ವಾಹನಗಳು ಮಾತ್ರ. ಹಾಗಾಗಿ ಒಬ್ಬರು ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ವ್ಯಕ್ತಿ ಒಬ್ಬರು ರ್ಯಾಪಿಡೋ ಸಂಸ್ಥೆಗೆ ಸಂಬಂಧಪಟ್ಟ ಬೈಕ್ ಟ್ಯಾಕ್ಸಿಯನ್ನು ಬುಕ್ ಮಾಡ್ತಾರೆ. ಬುಕ್ ಮಾಡಿದಾಗ ಒಂದು ಅವ್ರಿಗೆ ತೋರಿಸೋದೇ ಒಂದು ವಾಹನ, ಅಲ್ಲಿಗೆ ಪಿಕಪ್ ಮಾಡೋದಕ್ಕೆ ಅಂತ ಬರೋದೇ ಇನ್ನೊಂದು ವಾಹನ ಆಗಿರುತ್ತೆ. ಇದರಿಂದ ಅನುಮಾನಗೊಂಡಂಥ ಅವರು ಹೀಗೆ ಮೂರರಿಂದ ನಾಲ್ಕು ಬಾರಿ ಬುಕ್ ಮಾಡ್ತಾರೆ. ಆದರೆ ಪ್ರತಿ ಬಾರಿಯೂ ಕೂಡ ವಾಹನಗಳು ಬರುವ ಸಂದರ್ಭಗಳಲ್ಲಿ ಎಲ್ಲ ನಂಬರ್ ಪ್ಲೇಟ್ಗಳು ಕೂಡ ವೇರಿಯೇಷನಲ್ಲಿ ಬರೋದ್ರಿಂದ ಅವರು ಆರ್ ಟಿ ಒಗೆ ಒಂದು ಅರ್ಜಿಯನ್ನು ಹಾಕ್ತಾರೆ, ಇದ್ರ ವಿರುದ್ಧವಾಗಿ ಕಾರ್ಯಾಚರಣೆಯನ್ನು ಕೈಗೊಳ್ಳಬೇಕು ಅಂತೇಳಿ. ಆಗ ಮುಂಬೈನಲ್ಲಿರ್ತಕ್ಕಂಥ ಆರ್ ಟಿ ಒಗಳು ಅನುಮತಿ ಇಲ್ಲದೆ ಮುಂಬೈ ಟ್ಯಾಕ್ಸಿ ಸೇವೆಗಳನ್ನು ನಿರ್ವಹಿಸುತ್ತಿದ್ದ ಆರೋಪದ ಮೇಲೆ ಓಲಾ ಮತ್ತು ರ್ಯಾಪಿಡೋ ನಿರ್ದೇಶಕರ ವಿರುದ್ಧ ಪೊಲೀಸರು ಎಫ್ I R ಅನ್ನ ದಾಖಲು ಮಾಡ್ತಾರೆ. ಆಂಬೋಲಿ ಪೊಲೀಸರ ಪ್ರಕಾರ ಪ್ರಾದೇಶಿಕ ಸಾರಿಗೆ ಕಚೇರಿ ಆರ್ ಟಿ ಒ ನೀಡಿದ ದೂರಿನ ಮೇರೆಗೆ ಡಿಸೆಂಬರ್ ಐದರಂದು ರ್ಯಾಪಿಡೋ ಮತ್ತು ಓಲಾ ವಿರುದ್ಧ ಪ್ರಕರಣ ದಾಖಲಿಸಲಾಗಿದೆ. ಎರಡೂ ಕಂಪನಿಗಳು ಅಗತ್ಯ ಅನುಮೋದನೆಗಳಿಲ್ಲದೆ ತಮ್ಮ ಮೊಬೈಲ್ ಅಪ್ಲಿಕೇಶನ್ಗಳ ಮುಖಾಂತರವಾಗಿ, ತಾವು ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಅನುಮೋದನೆಗಳನ್ನ ತಗೊಂಡಿಲ್ಲ ಅವರು. ಕೇವಲ ಮೊಬೈಲ್ನ ಅಪ್ಲಿಕೇಶನ್ನ ಮುಖಾಂತರವಾಗಿ ದ್ವಿಚಕ್ರ ವಾಹನದ ಸಾರಿಗೆ ಸೇವೆಯನ್ನ ಕೊಡ್ತಾ ಇರ್ತಾರೆ ಹಂಗಂತ ಹೇಳಿ ಮುಂಬೈನ ಪೊಲೀಸರು ತಿಳಿಸಿದ್ದಾರೆ. ಎರಡೂ ಕಂಪನಿಗಳು ಕೂಡ ಕಾನೂನು ಬಾಹಿರವಾಗಿ ಪ್ರಯಾಣಿಕರ ಸಾಗಣೆಗೆ ಅನುಕೂಲ ಮಾಡಿಕೊಟ್ಟು ಹಣ ಸಂಪಾದಿಸುತ್ತಿವೆ ಎಂದು ಆರ್ ಟಿ ಒ ತಿಳಿಸಿದೆ.
ಮೋಟಾರ್ ವೆಹಿಕಲ್ ಆ್ಯಕ್ಟು ಏನು ಚಾಲಕರುಗಳು ದೊಡ್ಡಕ್ಕೆ ಹೇಳ್ತಿರಲ್ವಾ, Motor Vehicle Act nineteen eighty ಏಯ್ಟಲ್ಲಿ ಅವಕಾಶಗಳಿಲ್ಲ. ಹೌದು, ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ವಾಹನ ಕಾಯ್ದೆಯ ಸೆಕ್ಷನ್ ಅರವತ್ತಾರರ ಅಡಿಯಲ್ಲಿ ಖಾಸಗಿ ವಾಹನಗಳು ಪ್ರಯಾಣಿಕರನ್ನು ವಾಣಿಜ್ಯಿಕವಾಗಿ ಸಾಗಿಸಲು ಅನುಮತಿಸಲಾಗುವುದಿಲ್ಲ ಮತ್ತು ಕಾಯ್ದೆಯ ಯಾವುದೇ ಉಲ್ಲಂಘನೆಯು ಕಾನೂನು ಕ್ರಮಕ್ಕೆ ಅರ್ಹವಾಗಿದೆ. ರ್ಯಾಪಿಡೋ ಮತ್ತು ಓಲಾ ವಿರುದ್ಧದ ಎಫ್ಐಆರ್ಗಳಲ್ಲಿ ಕಂಪನಿಗಳು ಚಾಲಕರ ಪಾತ್ರ ಪ್ರಮಾಣ ಪತ್ರಗಳನ್ನು ಪರಿಶೀಲಿಸಲು ಮತ್ತು ಸುರಕ್ಷತಾ ನಿಯಮಗಳನ್ನು ಪಾಲಿಸಲು ವಿಫಲವಾಗಿವೆ. ಈಗ ಇಲ್ಲಿ ಕರ್ನಾಟಕ ಹೈಕೋರ್ಟ್ನಲ್ಲೂ ಕೂಡ ಇದೇ ವಿಚಾರಕ್ಕೆ ನಾವು ವಾದ ವಿವಾದಗಳನ್ನ ಮಾಡಿರ್ತಕ್ಕಂಥದ್ದು. ಅದನ್ನೇ ಅವರು ಕೂಡ ಅಲ್ಲಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇಲ್ಲಿ ಸುರಕ್ಷತೆ ಮೇಯ್ನು, ಯಾರು ಏನ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ. ಗಿಗ್ ಕರ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ ವಸ್ತುಗಳನ್ನ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ತೆಗೆದುಕೊಂಡು ಹೋಗೋದಕ್ಕೆ ಹೇಗೆ ಆ ಒಂದು ಇದರಲ್ಲಿ ಅವಕಾಶಗಳನ್ನ ಕೊಡಲಾಗಿದೆ, ಅದೇ ರೀತಿ ಪ್ರಯಾಣಿಕರನ್ನ ನಾವು ತಗೊಂಡೋಗ್ಬೇಕಾದ್ರೆ ಸುರಕ್ಷತೆ ಅತಿ ಮುಖ್ಯವಾಗಿರುತ್ತೆ. ಹಾಗಾಗಿ ಇದು ಸುರಕ್ಷತೆಗೆ ವಿಫಲವಾಗಿದೆ ಅಂತೇಳಿ, ಹಾಗೆ ಇದರಿಂದಾಗಿ ಪ್ರಯಾಣಿಕರ ಜೀವಕ್ಕೆ ಅಪಾಯವಿದೆ ಅಂತ ಅದನ್ನು ಕೂಡ ಗಮನಿಸಲಾಗಿದೆ. ಈ ಎಲ್ಲ ಅಂಶಗಳನ್ನ ಇಟ್ಟುಕೊಂಡು ಮುಂಬೈನಲ್ಲಿ ಆರ್ ಟಿ ಒದವರು ಬೈಕ್ ಟ್ಯಾಕ್ಸಿಯ ವಿರುದ್ಧವಾಗಿ ಕಾರ್ಯಾಚರಣೆಯನ್ನು ಆರಂಭಗೊಳಿಸಿದ್ದಾರೆ. ರ್ಯಾಪಿಡೋ ಸಂಸ್ಥೆ ಈ ಹಿಂದೆ ಪುಣೆಯ ಆರ್ ಟಿ ಎಗೆ ಒಂದು ರೂಪೇನ್ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್ ಹೆಸರಿನಲ್ಲಿ ಪರವಾನಗಿಗಾಗಿ ಅರ್ಜಿ ಹಾಕುತ್ತೆ. ಆದರೆ ಡಿಸೆಂಬರ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ ಎರಡರಂದು ಅದರ ಅರ್ಜಿಯನ್ನ ತಿರಸ್ಕಾರ ಮಾಡ್ತಾರೆ ಆರ್ ಟಿ ಎದರು. ನಂತರ ಸಾರಿಗೆ ಕಂಪನಿಯು ಬಾಂಬೆ ಹೈಕೋರ್ಟ್ನಲ್ಲಿ ಈ ನಿರ್ಧಾರವನ್ನು ಪ್ರಶ್ನಿಸಿ ಅದು ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ ಮೂರನೇ ತಾರೀಕು ಬೈಕ್ ಟ್ಯಾಕ್ಸಿಗಳಿಗಾಗಿ ತನ್ನ ಅಪ್ಲಿಕೇಶನ್ನಲ್ಲಿ ಆಧಾರಿತ ಕಾರ್ಯಾಚರಣೆಯನ್ನ ಸ್ಥಗಿತಗೊಳಿಸುವಂತೆ ನಿರ್ದೇಶಿಸುತ್ತೆ. ಈ ನಿರ್ಧಾರದ ವಿರುದ್ಧ ರ್ಯಾಪಿಡೋ ಮತ್ತೆ ಮೇಲ್ಮನವಿ ಸಲ್ಲಿಸಿದಾಗ ಕಂಪನಿಯ ಮೇಲ್ಮನವಿಯನ್ನ ಮತ್ತೊಮ್ಮೆ ವಜಾ ಮಾಡ್ತದೆ ಹೈಕೋರ್ಟ್. ಇದರ ಹೊರತಾಗಿಯೂ ರ್ಯಾಪಿಡೋ ತನ್ನ ಬೈಕ್ ಟ್ಯಾಕ್ಸಿ ಸೇವೆಗಳನ್ನು ಮುಂದುವರಿಸಿದೆ ಎಂದು ಎಫ್ಐಆರ್ನಲ್ಲಿ ಈಗ ಆರೋಪ ಮಾಡಲಾಗಿದೆ. ನವೆಂಬರ್ ಹನ್ನೊಂದು ಡಿಸೆಂಬರ್ ಮೂರರವರೆಗೆ ಅಂಧೇರಿ ಪಶ್ಚಿಮದಲ್ಲಿ ಆರ್ ಟಿ ಒ ಜಾರಿ ಕಾರ್ಯಾಚರಣೆಗಳನ್ನು ನಡೆಸಿ ಎರಡೂ ಕಂಪನಿಗಳಿಗೆ ಸೇರಿದ ದ್ವಿಚಕ್ರ ವಾಹನಗಳ ವಿರುದ್ಧ ಕ್ರಮ ಕೈಗೊಂಡಿತ್ತು. ಜಾರಿ ಕಾರ್ಯಾಚರಣೆಯ ನಂತರ ಆರ್ ಟಿ ಒದ ಮೂವತ್ತಾರು ವರ್ಷದ ಮೋಟಾರ್ ವಾಹನ ನಿರೀಕ್ಷಕ ಬಾಬು ತೇಲಿ ಅಂಬೋಲಿ ಪೊಲೀಸರನ್ನು ಸಂಪರ್ಕಿಸ್ತಾರೆ. ಈಗ ಈ ಎರಡೂ ಸಾರಿಗೆ ಕಂಪನಿಗಳ ವಿರುದ್ಧ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ ಮುನ್ನೂರ ಹದಿನೆಂಟು ಬಾರ್ ಮೂರು ವಂಚನೆ ಮತ್ತು ಇನ್ನೂರ ಇಪ್ಪತ್ತ್ಮೂರು ಸಾರ್ವಜನಿಕ ಸೇವಕರು ಸರಿಯಾಗಿ ಘೋಷಿಸಿದ ಆದೇಶಕ್ಕೆ ಅವಿಧೇಯತೆ, ಏನು ಸರ್ಕಾರಗಳು ಅನುಮೋದನೆಗಳನ್ನ ಕೊಡಬೇಕು, ಆ ಅನುಮೋದನೆಗಳನ್ನ ತೆಗೆದುಕೊಳ್ಳದೇ ಇರೋದ್ರ ವಿರುದ್ಧವಾಗಿ ಮತ್ತು ಮೋಟಾರ್ ವಾಹನ ಕಾಯ್ದೆಯ ಸಂಬಂಧಿತ ವಿಭಾಗಗಳ ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗಿದೆ.
ಈ ಒಂದು ವಿಚಾರವಾಗಿ ಹಲವಾರು ಮಾಧ್ಯಮಗಳು ರ್ಯಾಪಿಡೋ ಮತ್ತು ಓಲಾ ಸಂಸ್ಥೆಗಳನ್ನು ಪ್ರತಿಕ್ರಿಯೆ ಕೇಳೋದಕ್ಕೆ ಅಂತ ಕರೆ ಮಾಡಿದಂಥ ಸಂದರ್ಭದಲ್ಲಿ ಓಲಾ ಮತ್ತು ರ್ಯಾಪಿಡೋ ಅಂತಹ ಸಂಸ್ಥೆಗಳು ಪ್ರತಿಕ್ರಿಯೆ ನೀಡೋದಕ್ಕೆ ನಿರಾಕರಣೆಯನ್ನು ಮಾಡಿದ್ದಾರೆ. ಅಂದರೆ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಇದೊಂದು ಇಲ್ಲೀಗಲ್ ಬಿಸ್ನೆಸ್ ಅಂತಕ್ಕಂಥದ್ದು ಏನು ಸ್ಪಷ್ಟವಾಗಿ ಚಾಲಕರುಗಳು ಹಲವಾರು ದಿನಗಳಿಂದಲೂ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಈ ವಿಚಾರದಲ್ಲಿ ಅದು ಸ್ಪಷ್ಟವಾಗುತ್ತೆ. ಆರ್ ಟಿ ಒದವರು ಕಾರ್ಯಾಚರಣೆಯನ್ನ ಕೈಗೊಂಡು ವಾಹನಗಳನ್ನ ಸೀಸ್ ಮಾಡ್ತಾ ಇದ್ದಾರೆ ಅಂದಾಗ ಅದರ ಪರವಾಗಿ ಕಂಪನಿಗಳು ನಿಂತ್ಕೊಂಡು ತಮ್ಮಲ್ಲಿರ್ತಕ್ಕಂತಹ ದಾಖಲೆಗಳನ್ನ ಆರ್ ಟಿ ಒಗೆ ಸಬ್ಮಿಟ್ ಮಾಡಬೇಕಾಗಿತ್ತು. ಆದರೆ ಪ್ರತಿಕ್ರಿಯೆ ನೀಡೋದಕ್ಕೆ ಹಿಂಜರಿತಾ ಇದ್ದಾರೆ ಅಂದ್ರೆ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಟೋಟಲ್ ಆಗಿ ಇವರೆಲ್ಲರೂ ಕೂಡ ಫ್ರಾಡ್ ಕಂಪನಿಗಳು ಅಂತಕ್ಕಂಥದ್ದು ಸ್ಪಷ್ಟವಾಗುತ್ತೆ ಸ್ನೇಹಿತರೆ.